Hi, hello friends, welcome to our channel. ಹೆಂಗದೀರಿ ಎಲ್ಲರೂ? ಇವತ್ತಿಂದ ವಿಷಯ ಏನಪ್ಪ ಅಂತಂದ್ರೆ, ರೈತರ ಸ್ಟ್ರೈಕ್ ಮಾಡಾಕತ್ತಾರ. ಯಾಕೆ ಮಾಡಾಕತ್ತಾರ ಅಂತಂದ್ರೆ, ಅವರ ಕಬ್ಬಿನ ಬೆಳೆಗೆ ತಕ್ಕ ಪ್ರತಿಫಲ ಸಿಗುವತ್ತು ಅನ್ನೋ ಇದಕ್ಕೋಸ್ಕರ ಅವ್ರ ಇವತ್ತ ಪ್ರತಿಭಟನೆ ಮಾಡಾಕತ್ತಾರ. ಮಾಡಾಕತ್ತ ಭಾಳ ದಿನ ಆತ ಅನ್ನಿಸ್ತೈತಿ. ನಾವು ನೋಡಿದ್ದ ನಿನ್ನೆ. ಆ್ಯಕ್ಚುಲಿ ನಿನ್ನೆ ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಅಲ್ಲಿ ಭಾಳ ಪೊಲೀಸರ ಗಾಡಿದೆಲ್ಲ ನಿಂತಿದ್ದು. ನಾವೇನೋ ಯಾರೋ ಜಗಳ ಮಾಡಾಕತ್ತಾರೇನೋ, ಅದಕ್ಕೆ ಇಷ್ಟೊಂದು ಗಾಡಿಗಳು ನಿಂತಾವೇನೋ ಅಂದ್ಕೊಂಡು. ಆದ್ರೆ ಅಲ್ಲಿ ಒಂದು ಹುಡುಗನ ಕೇಳಿದ್ರು, ಆ ಹುಡುಗ ಹೇಳ್ದ, ಇಲ್ರಿ ಇವತ್ತಿಲ್ಲಿ ರೈತರದ ಸ್ಟ್ರೈಕ್ ಐತಿ, ಅದಕ್ಕೆ ಇಷ್ಟು ಪೊಲೀಸರ ಗಾಡಿ ಬಂದಾವ ಅಂತೇಳಿ. ಸೊ ಅದನ್ನು ಹಂಗೆ ಬಿಟ್ಕಾರ ಹಾಸ್ಪಿಟ್ಲಿಗೆ ಹೋದು ರೀ. ಮಧ್ಯಾಹ್ನ ಬರ್ಬೇಕಾದ್ರೆ ನೋಡಿದ್ದು ಫುಲ್ ಎಲ್ಲ ಸ್ಟ್ರೈಕ್ ಇತ್ತು. ಆ್ಯಕ್ಚುಲಿ ದೇವಲಾಪುರ ಮ್ಯಾಲೆ ಭಾಳ ಗಾಡಿ ಯಾವತ್ತೂ ನಾವು ನೋಡೇ ಇಲ್ಲ, ಇಷ್ಟು ದಿನ ಆಯ್ತು. ಆದ್ರೆ ನಿನ್ನೆ ನೋಡಬೇಕಿತ್ತು, ಬೆಳಗಾವಿಗೆ ಹೋಗೋ ಗಾಡಿಗಳೆಲ್ಲ ದೇವಲಾಪುರ ಮೇಲೆ ಹೊಂಟಿದ್ದು. ಅವಾಗ ಅಂದ್ಕೊಂಡು ನಾವು ಭಾಳ ಆಗತೈತಿ ಆಮೇಲೆ ಸ್ಟ್ರೈಕ್ ಅಂದ್ರೆ ಒಂದು ಗಾಡಿ ಬಿಡಾತಿಲ್ಲ ಆಂಬಲ್ಲ ಅಂತ ಹೇಳ್ಕಾರ. ಅಲ್ಲಿಂದ ಬೈಲಹೊಂಗಲಕ್ಕೆ ಬಂದು ರೀ. ಎಂಟ್ರಿ ಕೊಡ್ಗೊಡ್ಕನ ಗೊತ್ತಾಯ್ತು. ಅಲ್ಲಿಂದೆಲ್ಲ ಪೊಲೀಸರು ಅರ್ಧಕ್ಕೆ ಹೊಳ್ಳಿ ಕಳ್ಸಾಕತ್ತಿದ್ರು. ಆದ್ರೂ ನಾವು ಅರ್ಧ ಬೈಕ್ ಇತ್ಲ ಹೆಂಗೋ, ಸೊ ಹಂಗಾಗಿ ಇದ್ರ ಚೆನ್ನಮ್ಮಕ್ಕ ಸರ್ಕಲ್ ಮಠ ಬಂದು ಅಲ್ಲಿ ಬಂದ್ಮೇಲೆ ನೋಡಿದ್ದು ರೀ, ರೈತರದ ಪ್ರತಿಭಟನೆ ನಡೆಯಾಕತ್ತಿತ್ತು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ರೈತರಿಂದ ನಾವು, ನಮ್ಮಿಂದ ರೈತರಲ್ಲ, ರೈತರಿಂದ ನಾವು. ಅವ್ರಿಗೆ ಎತ್ತಗೋಸ್ಕರ ಪ್ರತಿಭಟನೆ ಮಾಡತ್ತಾರೋ ಅದು ಅವ್ರಿಗೆ ಸಿಗ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ಯಾಕಂತಂದ್ರೆ ಈಗ ನೋಡ್ರಿ, ರೀಚಾರ್ಜ್ ಹೆಚ್ಚು ಮಾಡ್ತಾರೆ, ಅದ್ರ ಬಗ್ಗೆ ನಾವು ತಲೆನೇ ಕೆಡಿಸ್ಕೊಳಂಗಿಲ್ಲ. ಏನು ಬಿಡು 50 ರೂಪಾಯಿ ಹೆಚ್ಚು ಮಾಡಿದಾರಂತೂ ಖರೆ. ನಮ್ದು ಒಬ್ಬರಿಂದ 50 ರೂಪಾಯಿ ಹೆಚ್ಚಂದ್ರೆ ಇಡೀ ನಮ್ಮ ಭಾರತದೊಳಗೆ ಎಷ್ಟು ಜನ ಒಂದು ಆ ಸಿಮನ್ನ ಯೂಸ್ ಮಾಡ್ತೈತಿ, ಅವರಿಂದ ಒಬ್ಬರಿಂದ 50 ರೂಪಾಯಿ ಹೋಗ್ತೈತಿ ಅಂದ್ರೆ ಎಷ್ಟು ಆಗ್ತೈತಿ. ಅದನ್ನೆಲ್ಲ ನಾವು ತಲೆ ಕೆಡಿಸ್ಕೊಳಂಗಿಲ್ಲ. ಯಾಕೆ ತಲೆ ಕೆಡಿಸ್ಕೊಳಂಗಿಲ್ಲ? ಇದು ರೈತರ ಏನೋ ಅವರ ತಕ್ಕ ಬೆಲೆಗೆ ಸ್ವಲ್ಪ ಕೇಳಾಕತ್ತಾರ ಅಷ್ಟೆ, ಆದರೆ ಅದನ್ನು ಕೊಡಾಕ ರೆಡಿ ಇಲ್ಲ. ನಾವು ಎಲ್ಲರನ್ನೂ ಶ್ರೀಮಂತರನ್ನಾಗಿ ಮಾಡಾಕತ್ತೇವೆ. ಪೆಟ್ರೋಲ್ ಎಷ್ಟು ಹೆಚ್ಚಾಗೈತಿ ಈಗ, ಅದನ್ನು ನಾವು ತಲೆ ಕೆಡಿಸ್ಕೊಳಂಗಿಲ್ಲ. ರೀಚಾರ್ಜ್ ಎಷ್ಟು ಹೆಚ್ಚಾಗೈತಿ ಈಗ, ಅದನ್ನು ನಾವು ತಲೆ ಕೆಡಿಸ್ಕೊಳಂಗಿಲ್ಲ. ಅವರೆಲ್ಲ ಎಷ್ಟು ಶ್ರೀಮಂತರಾಗ್ಯಾರ, ಯಾರಿಂದ? ನಮ್ಮಿಂದ ಆಗಿದ್ದಾರೆ. ಖರೆ ರೈತರು ಯಾಕೆ ಆಗಬಾರ್ದು? ಅವ್ರು ಬೆಳಿಲಿಲ್ಲ ಅಂದ್ರೆ ನಮಗೆ ತಿನ್ನಾಕ ಕೂಳಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರಿಂದನ ನಾವು, ನಮ್ಮಿಂದ ಅವರಲ್ಲ. ಅವರ ಪ್ರತಿಭಟನೆಗೆ ತಕ್ಕ ಪ್ರತಿಫಲ ಸಿಗಲಿ ಅನ್ನೋದು ನನ್ನ ಆಸೆ. ಈ ನಮ್ಮ ಬೈಲಹೊಂಗಲ ತಾಲೂಕೊಳಗೆ ಅಷ್ಟೇ ಅಲ್ರಿ, ಎಲ್ಲ ಕಡೆ ಎಲ್ಲ ತಾಲೂಕೊಳಗೂ ಎಲ್ಲ ಜಿಲ್ಲೆ ಒಳಗೂ ರೈತರ ಪ್ರತಿಭಟನೆಯನ್ನು ಮಾಡಾಕತ್ತಾರು. ಎಲ್ಲರೂ ರೈತಿಗೆ ಸಪೋರ್ಟ್ ಮಾಡಿರಿ, ರೈತರಿಂದ ನಾವು. ಸೊ ಹಾಗಾಗಿ ಎಲ್ಲರೂ ಕೈ ಜೋಡಿಸ್ಬೇಕು ಇದ್ರೊಳಗೆ. ರೈತರು ಮಾತ್ರ ಅಲ್ಲ, ನಾವೆಲ್ಲರೂ ಸೇರಿ ರೈತರಿಗೆ ಬೆಂಬಲ ಕೊಡೋಣ್ರಿ. ನೀವೇನಾದರೂ ಈ ವಿಡಿಯೋ ಏನಾದರೂ ಇಷ್ಟಪಟ್ರೆ, ನೀವೇನಾದರೂ ರೈತರಿಗೆ ಬೆಂಬಲ ಕೊಡೋರಾದ್ರೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿರಿ. ಎಲ್ಲ ಕಾರ್ಖಾನೆಗಳಿಗೂ ಹೋಗಿ ಈ ವಿಡಿಯೋಗಳು ತಲುಪಬೇಕು. ರೈತರ ಪ್ರತಿಭಟನೆಗೆ ತಕ್ಕ ಪ್ರತಿಫಲ ಸಿಗಬೇಕು. ಬರ್ರಿ ಹಂಗಾರೀಗ ಮುಂದಿನ ವಿಡಿಯೋ ನೋಡೋಣ.
ನೋಡ್ರಿ ಎಷ್ಟು ಗಾಡಿಗಳು ಹೊಂಟಾದೇವಲ್ಲಾಪುರ ಮೇಲೆ. ಇವೆಲ್ಲ ಈ ಕಡೆ ತಿಗಡಿ, ಹಿರೇಬಾಗೇವಾಡಿ, ಸಂಪಗಾಂವ, ಬೆಳಗಾವ ಈ ಕಡೆ ಹೋಗೋ ಗಾಡಿಗಳು. ಇದೊಂದು ರೊಟೇಷನ್ ಬಿಟ್ರೆ ಬೇರೆ ಯಾವ ರೋಡು ಇಲ್ಲ ಆ ಕಡೆ ಸೈಡ್ ಹೋಗಕ್ಕೆ. ಸೊ ನೋಡ್ರಿ, ಇಲ್ಲಿ ಪೊಲೀಸ್ ಅಂತ ಈ ಕಡೆನ ಹೋಗ್ರಿ ಅಂತ ಹೇಳಿ ಕಳ್ಸತ್ತಾರ. ನಮ್ಮದು ಮನೆ ಈ ಕಡೆ ಐತಿ, ಹಾಗಾಗಿ ನಾವು ಈ ಕಡೆ ಬಂದು. ನೋಡ್ರಿ ಎಷ್ಟು ಗಾಡಿಗಳು ನಿಂತಾವು. ಇಲ್ಲೂ ಪೊಲೀಸರು ನಿಂತಾರು. ಈ ಚೆನ್ನಮ್ಮ ಸರ್ಕಲ್ ಹತ್ರ ರೈತರೆಲ್ಲರೂ ಪ್ರತಿಭಟನೆಯನ್ನು ಮಾಡತ್ತಾರ. ಎಲ್ಲ ಕಡೆ ಪೊಲೀಸರು ನಿಂತಾರ. ಯಾಕಂದ್ರೆ ಯಾವುದೇ ರೀತಿಯಾದ ಅನಾಹುತಗಳು ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವರೆಲ್ಲ ಪ್ರೊಟೆಕ್ಟ್ ಮಾಡಕ್ಕೆ ನಿಂತಿರ್ತಾರೆ ರೀ.
ಬೇಕಾದಷ್ಟು ರೈತರು ಹೋರಾಟ ಮಾಡ್ಯಾರ. ಯಾರೋ ಒಬ್ರು ಹೋಗಿ ಅದ್ರ ಸಮಸ್ಯೆ ಕೇಳಕ್ ಹೋಗಿರ್ತಿಲ್ಲ. ಇಲೆಕ್ಷನ್ ಬಂದ ಮನುಷ್ಯಾಗ 1000, 2,000 ಕೊಟ್ಟ ಪಚ್ಚ ಮತದಾನ ಹಾಕೊಂಡ ಅಧಿಕಾರಕ್ಕೆ ತಗೊಂಡ್ಕ್ಯಾರ. ಅದನ್ನ ತಮ್ಮ ಹತ್ತಕ್ಕೆ ಇಟ್ಕೊಂಡ್ರ ಇಟ್ಕೊಳ್ಳೆ. ಸರ್ಕಾರ ಶಾಶ್ವತ ಇರೋದಿಲ್ಲ. ರೈತರಿಗೆ ಒಂದ ನೀವು ಅನುಕೂಲ ಮಾಡಿಕೊಟ್ರ ಮುಂದಿನ ಇದಕ್ಕೆ ನಿಮಗೆ ಮತ್ತೆ ಅವಕಾಶ ಮಾಡಿಕೊಡ್ತಾರೋ. ಆದ ಕಾರಣ ಒಂದ ನಾಲ್ಕು ಫ್ಯಾಕ್ಟ್ರಿ MDಗಳನ್ನ ಮಾಲಕರನ್ನ ಕರೆಸ 3500 ಘೋಷಣೆ ಮಾಡೋ ಮಟ್ಟ ಹೇಳೋದಿಲ್ಲ. ಕರೆಸಿದನ್ನ ಆದೇಶ ಮಾಡಿಸ್ಬೇಕಂತ ಹೇಳಿ ನಮ್ಮ ಯಾರು ಮಾತು ಮುಗಿಸ್ತೇನೋ. ಜೈ ಜವಾನ್. ಅಕ್ಕಂದ್ರ ವಕೀಲ್ರ, ನಿಮ್ಮ ವಿಷಯ ಬಹಳ ದಯಮಾಡ ನಮ್ಮ ರೈತ ಅಂತ ನೀವು ಬೆನ್ನೆಲುಬಾಗಿರ್ಬೇಕು.
ಇನ್ನೊಬ್ರು ನ್ಯಾಯವಾದಿಗಳು ಮಾತಾಡ್ತಾರ.
ಆದ ಕಾರಣ ಜೈ ಜವಾನ್.
ಸ್ವಲ್ಪ ಗಮನ ಕೊಡ್ತಾರೆ.
ರೈತ ಹೋರಾಟಕ್ಕೆ ಏನೇ ಬರಲಿ. ವಕೀಲರು ಮಾತಾಡ್ತಾರೋ, ಎಲ್ಲರೂ ಶಾಂತ ರೀತಿಯಿಂದ.
ಈ ಒಂದು ಕಬ್ಬು ಬೆಳೆಗಾರರ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿದಂತ ಎಲ್ಲ ರೈತ ಮುಖಂಡರೇ ಹಾಗೂ ನಮ್ಮ ಎಲ್ಲ ಕಬ್ಬು ಬೆಳೆಗಾರರೇ, ಇವತ್ತು ನಮ್ಮ ನ್ಯಾಯವಾದಿಗಳ ಸಂಘವು ತಮ್ಮ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದು, ನಮ್ಮ ನ್ಯಾಯವಾದಿಗಳ ಸಂಘವು ತಮಗ ಸಂಪೂರ್ಣವಾದ ಬೆಂಬಲವನ್ನ ನಮ್ಮ ಅಧ್ಯಕ್ಷರು ಇವತ್ತ ನಿಮಗೆ ಸಂಪೂರ್ಣ ಬೆಂಬಲವನ್ನು ಘೋಷಿಸಿದ್ದಾರೆ.
ನೋಡಿರಲ್ರಿ ನಮ್ಮ ರೈತರ ಎದಕ್ಕೋಸ್ಕರ ಪ್ರತಿಭಟನೆಯನ್ನು ಮಾಡತ್ತಾರ ಅಂತ ಹೇಳಿ. ಈಗ ಟನ್ನಿಗೆ ಅವರು 3000 ಕೊಡ್ತಾರೆ. ನಮ್ಮ ರೈತರು ಕೇಳತ್ತಾರ 3500 ಕೊಡ್ರಿ ಅಂತೇಳಿ. ಅವರೇನು 10,000 ಕೊಡ್ರಿ, 1 ಲಕ್ಷ ಹೆಚ್ಚು ಕೊಡ್ರಿ ಅಂತ ಏನು ಕೇಳತ್ತಿಲ್ಲ. ಬರೀ ಒಂದು ಟನ್ನಿಗೆ 500 ರೂಪಾಯಿ ಜಾಸ್ತಿ ಕೇಳತ್ತಾರ್ರಿ ಅಷ್ಟೆ. ಅದು ಏನು ಭಾಳ ಅಲ್ಲ. ಅವರು ಅಷ್ಟು ಕಷ್ಟಪಟ್ಟು ಒಂದು ಬೆಳೆ ಬರ್ಬೇಕಂದ್ರೆ ಎಷ್ಟು ಕಾಯ್ಬೇಕ್ರಿ. ಒಂದು ದಿನದಾಗ, ಒಂದು ವಾರದಾಗ ಬರಂಗಿಲ್ಲ, ತಿಂಗಳ ಗಂಟ್ಲೆ ಕಾಯಬೇಕು. 3 ತಿಂಗಳು, 4 ತಿಂಗಳು, 5 ತಿಂಗಳು, ತಿಂಗಳಗಟ್ಲೆ ಕಾಯ್ಬೇಕ್ರಿ ಒಂದು ಬೆಳೆ ನಮಗೆ ಬರಬೇಕು ಅಂತಂದ್ರೆ. ಸೊ ಅದಕ್ಕೆ ಅವ್ರು ಕೇಳಾಕತ್ತಾರ್ರಿ. ಅದು ಅವರಿಗೆ ಸಿಗಲಿ ಅಂಥೇಳಿ ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡೋನು.
ಈ ಹೋರಾಟ ನಮ್ಮ ಇಡೀ ಕರ್ನಾಟಕ ತುಂಬ ಹೋರಾಟ ನಡೆಯತೈತ್ರಿ. ಆದ್ರೆ ಯಾವ ಕಾರ್ಖಾನೆ ಅವರು ಸ್ಪಂದಿಸ್ವಾರು? ಅವ್ರಿಗೇನ್ರಿ, ಆರಾಮ್ ಕುಂತಿರ್ತಾರೆ ಎಸಿ ಹಾಕೊಂಡ. ನಮ್ಮ ರೈತರಿಗೆ ಗೊತ್ತಲ್ರಿ ಬಿಸಿಲಾಗ ದುಡದ ಬೆಳೆನ ಬೆಳೆಯೋದು. ಅವರ ಬೆಲೆಗೆ ತಕ್ಕ ಪ್ರತಿಫಲ ಸಿಗೋವರೆಗೂ ಈ ಹೋರಾಟ ನಿಂದ್ರಂಗಿಲ್ಲ. ಅದಕ್ಕೆ ನಾವು ಎಲ್ಲ ಸಪೋರ್ಟ್ ಮಾಡ್ತೀವಿ. ನೀವು ಸಪೋರ್ಟ್ ಮಾಡ್ತೀರಿ ಅನ್ನೋದಾದ್ರೆ ರೈತ ಅಂತ ಕಮೆಂಟ್ ಮಾಡಿರಿ. ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. Thank you for watching.